ಇಲ್ಲ, ಈ ಕಾಮಿಡಿ ಮಾಡ್ತಾರೆ.
ಹೇಳಿ.
ಏನಿಲ್ಬೇಕು ಫಸ್ಟ್ ಫಸ್ಟ್
ಅಪ್ಪ ದೇವರೇ, ನೋಡಿ ಹಿಂಗೆ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ನಾನು ರೆಗ್ಯುಲರ್ ಆಗಿ ಬ್ಲೌಸ್ಗೆ ಸ್ಟಿಚ್ ಕೊಡೋದು. ಬನ್ನಿ ಒಳಗಡೆ ಹೋಗೋಣ.
ಈ ಥರ ಹ್ಞೂ ಈ ಥರ ಮಾಡ್ಕೊಡ್ತೀನಿ ಮ್ಯಾಮ್.
ಎರಡು ನಾಲ್ಕು ದಾರ ಬರಲಿ ಆ ಕಡೆ ಈ ಕಡೆ. ಈ ಥರ ಮಾಡ್ಕೊಡ್ತೀರಾ? ಹಾಂ, ಸೇಮ್ ಹಿಂಗೆ ಮಾಡ್ಕೊಡ್ತೀರಾ?
ಹ್ಞೂ, ಈ ಥರ ಮಾಡ್ಕೊಡ್ತೀನಿ ಸೇಮ್ ದಾರದ್ದು.
ಹಾಂ ಹಾಂ ಬ್ಯಾಕ್ ಸೈಡು ದಾರ, ಬ್ಯಾಕ್ ಸೈಡು ದಾರ.
ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಆ ಬ್ಯಾಕ್ ಸೈಡ್ ಎಲ್ಲ ಫುಲ್ ಓಪನ್ ಮಾಡ್ಕೊಂಡು ಕೊಡ್ತೀನಿ, ಈ ಥರ ಬರುತ್ತೆ.
ಹಾಂ ಹಾಂ ಆಯ್ತು.
ಇಲ್ಲ, ಈ ಕಾಮಿಡಿ ಮಾಡ್ತಾರೆ.
ಹಾಂ,
ಫಸ್ಟ್.
ಅಪ್ಪ ದೇವರೇ, ನೋಡಿ ಹಿಂಗೆ. ಏನ್ ಹೇಳ್ಬೇಕು ಅಂತವ್ರೆ, ಏನ್ ಹೇಳೋದು? ಹಾ, ಇಷ್ಟು ದಿನ ನನ್ ವಿಡಿಯೋನೇ ಮಾಡಿಲ್ಲ, ಎಲ್ಲಾ ಬ್ಲಾಗ್ಸ್ ಮಾಡ್ತೀರಾ, ನಮ್ದು ಡಿಸೈನ್ ಬ್ಲೌಸ್ಗಳನ್ನೇ ನೀವು ಬ್ಲಾಗ್ ಮಾಡಿಲ್ಲ ವಿಡಿಯೋನ ಅಂದ್ರು. ಇವತ್ತು ಬಂದಿದೀವಿ, ಈಗ ಏನ್ ಮಾತಾಡ್ಲಿ ಅಂತಾರೆ. ಏನ್ ಮಾತಾಡೋದು ಇಂಥವ್ರ ಹತ್ರ? ನಡೀರಿ ಮನೆಗೆ ಹೋಗೋಣ, ನಡೀರಿ ಮನೆಗೆ ಹೋಗೋಣ. ತುಂಬಾ ಒಳ್ಳೆ ಟೈಲರು. ಇವತ್ತು ಬ್ಲೌಸ್ ಈಗ ನೋಡಿ ಇವಾಗ ತಗೊಂಬಂದ್ ಕೊಟ್ಟಿದ್ದೀನಿ. ಅರ್ಜೆಂಟ್ ಇದೆ ಅಂದ್ರೆ ನೈಟ್ ಬೇಕಾದ್ರೂ ಕೂತ್ಕೊಂಡು ಸ್ಟಿಚ್ ಮಾಡಿ ನಾಳೆ ಬೆಳಗ್ಗೆ ಫೋನ್ ಮಾಡ್ತಾರೆ, ರೆಡಿ ಇದೆ ಬನ್ನಿ ಮೇಡಮ್ ಅಂತ. ನಿಜವಾಗ್ಲೂ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕರೆಕ್ಟಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಡ್ತಾರೆ. ಕೆಲವೊಂದ್ಸಲ ಮಿಸ್ಟೇಕ್ ಆಗುತ್ತೆ, ಯಾಕೆಂದರೆ ನಾನು ಬೇರೆ ಏನೋ ಹೇಳಿರ್ತೀನಿ, ಅವ್ರ ಪಾಪ ಬೇರೆ ಏನೋ ಹೊಲ್ದಿರ್ತಾರೆ. ಆದರೂ ಅದನ್ನಲ್ಲೇ ಮ್ಯಾನೇಜಬಲ್ ಮಾಡಿಕೊಡ್ತಾರೆ. ನಿಜವಾಗ್ಲೂ ಒಂಥರ ಗ್ರೇಟ್ ಇವರು. ಯಾಕೆಂದರೆ ನಾನು ಕೇಳಿದ ತಕ್ಷಣ ಬ್ಲೌಸ್ಗಳನ್ನ ಕೊಡ್ತಾರಲ್ಲ, ಒಳ್ಳೆ ಟೈಲರು. ನಿಮಗೂ ಇವ್ರನ್ನ ಪರಿಚಯ ಮಾಡಿಸ್ತಿದ್ದೀನಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕ್ತೀನಿ, ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ನನ್ನ ನಂಬರ್ ಮಾತ್ರ ಅವ್ರ ಹತ್ರ ಕೇಳಬೇಡಿ, ಅವ್ರು ಕೊಡೋದೇ ಇಲ್ಲ.
ನಮಸ್ತೆ ಮೇಡಮ್, ತುಂಬ ಖುಷಿ ಆಯಿತು ನಿಮ್ಮ ಇಷ್ಟು ಇಷ್ಟ ಅಂದ್ರೆ ನೋಡ್ತಾ ಇದ್ದು, ಇಷ್ಟು ಬ್ಲೌಸ್ ಎಲ್ಲದು ನಿಮ್ಮ ವಿಡಿಯೋ ಸೆಂಡ್ ಮಾಡ್ತಾ ಇದ್ದು ನನ್ಗೆ ಖುಷಿ ಬರ್ತದೆ.
ಹ್ಞೂ ಹ್ಞೂ
ನಿಮ್ಮ ನಾನು ಅಂಗಡಿ ಬಂದಾಗ ತುಂಬ ಖುಷಿ ಬರ್ತದೆ ಅಷ್ಟು.
ಅವ್ರು ಏನು ಹೇಳಿದ್ರು ಅಂದರೆ, thank you madam, ನೀವು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಗಳ ಮಾಡಿ ಹಾಕಿದಾಗ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಿಮ್ಮ ಬ್ಲೌಸು ತುಂಬ ಚೆನ್ನಾಗಿದೆ, ಯಾರು ಸ್ಟಿಚ್ ಮಾಡೋದು ಅಂತ. ಅದನ್ನೆಲ್ಲ ನಾನು ಕಮೆಂಟ್ಸ್ ಓದಿದ್ದೀನಿ, thank you madam ಅಂತ ಹೇಳ್ತಿದ್ದಾರೆ. ನಾನು ಇವ್ರಿಗೆ ಐದು ವರ್ಷದಿಂದ ಇಲ್ಲೇ ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸೋದು, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಿಮಗೂ ಇವ್ರ ಕಾಂಟ್ಯಾಕ್ಟ್ ಏನಾದರೂ ಬೇಕು ಅಂದರೆ ಖಂಡಿತ ಹಾಕ್ತೀನಿ, ಆದರೆ ನನ್ನ ಕಾಂಟ್ಯಾಕ್ಟ್ ಕೊಡಿ, ನಂಬರ್ ಕೊಡಿ ಅಂತ ಹೇಳಿ ಇವ್ರಿಗೆ ದಯವಿಟ್ಟು ಕಾಲ್ ಮಾಡಬೇಡಿ. ಯಾಕೆಂದರೆ ಎಲ್ಲೇ ನಾನು ಪ್ರಮೋಷನ್ ಮಾಡಿದ್ರು, ವೀಡಿಯೋಗಳು ಹಾಕಿದ್ರು ಫಸ್ಟ್ ಕೇಳೋದೇ ಅವ್ರು ನನ್ನ ನಂಬರ್ ಕೊಡಿ ಅಂತ. ಯಾಕೆಂದರೆ ಇವ್ರು ಪಾಪ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಇವ್ರಿಗೆ ನೀವು ಫೋನ್ ಮಾಡಿ ನಂಬರ್ ಕೊಡಿ ಅಂದರೆ ಪಾಪ ಅವ್ರಿಗೆ ಕೊಡೋಕ್ಕಾಗಲ್ಲ. ನೀವೇನಾದರೂ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕು ಅಂದರೆ ಖಂಡಿತ ಬನ್ನಿ. ಇದು ಯಾರೋ ಕಸ್ಟಮರ್ಗೆ ಅಂತ ಅವರು ಸ್ಟಿಚ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಡಿಸೈನು.
ಮೆಷಿನ್ ಮೆಷಿನ್
ಹ್ಯಾಂಡ್ ವರ್ಕಾ ಇಲ್ಲ ಮಿಷಿನ್ ವರ್ಕಾ?
ಮಿಷಿನ್ ಹ್ಯಾಂಡ್ ವರ್ಕಾ?
ಹಾಂ, ಮೆಷಿನ್
ಹಾಂ, ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಹೊಲ್ದಿದ್ದಾರೆ. ಇನ್ನು ಬೇರೆ ಬೇರೆ ಬ್ಲೌಸ್ಗಳಿದೆ.
ಇದೆ
ಓ, ಇದು ಹ್ಯಾಂಡ್ ವರ್ಕಾ? ಓ, ಮ್ಯಾರೇಜ್
ಮ್ಯಾರೇಜ್ ಬ್ಲೌಸು.
Marriage blouse.
ಬ್ಲೌಸಾ? ಸೂಪರಾಗಿ ಹೊಲ್ದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಬ್ಲೌಸ್ ಮಾತ್ರ, ಸೂಪರಾಗಿ ಸ್ಟಿಚ್ ಮಾಡಿದ್ದಾರೆ. ನಿಮಗೂ ಇದೇ ಥರ ಸ್ಟಿಚಿಂಗ್ ಬೇಕು ಅಂದರೆ ಖಂಡಿತ ಎಲ್ಲೂ ಹೊರ್ಗಡೆ ಏನು ಕೊಡಲ್ಲ ಅವರು, ಎಲ್ಲ ಇಲ್ಲೇ.
ಇದು ರಿಸೆಪ್ಷನ್ ಲುಕ್ಗೆ ಈ ಥರ ಡಿಸೈನು ಮಾಡಿದ್ದಾರೆ ಬ್ಲೌಸು, ತುಂಬಾ ಚೆನ್ನಾಗಿದೆ ನೋಡಿ. ವಾವ್, ಎಚ್ ಎಸ್ ಹುಡುಗ ಹುಡುಗಿ ಹೆಸ್ರಾ ನೋಡಿ.
ಹುಡ್ಗ ಹೆಸರು. ಹ್ಞೂ, ಹುಡ್ಗ ಹೆಸರು, ಹುಡುಗ ಹೆಸರು.
ಬ್ಲೌಸ್ ಮೇಲೆ ಈ ಥರ ಆಟ್ ಹಾಕಿ, ಆಟ್ ಮೇಲೆ ಡಾಟ್ಗಳನ್ನ ಹಾಕಿ ಎಚ್ ಎಸ್, ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೂ ಇದೇ ಥರ ಒಳ್ಳೊಳ್ಳೆ ಡಿಸೈನ್ ಬೇಕು ಅಂದರೆ ಖಂಡಿತ ಬನ್ನಿ.
ಹಿಂದೆ ತೋರ್ಸು. ಹಾಂ,
ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್.
ಹ್ಞೂ.
ನಾನು ಇದುವರೆಗೂ ಹೊಲ್ಸಿಲ್ಲ ಈ ಥರ, ಹೊಲ್ಸ್ಬೇಕು, ಸ್ಟಿಚ್ ಮಾಡಿಸ್ತೀನಿ. ಬಟ್ ಇಲ್ಲಿ ಏನು ಬರುತ್ತೆ ಅಂದರೆ ನಂದು ನನ್ನ ಮಗಳದ್ದು ಎಸ್ ಎಸ್ ಅಂತ ಬರುತ್ತೆ. ಇದು ನೋಡಿ ತುಂಬಾ ಚೆನ್ನಾಗಿದೆ. ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವರ್ಕ್ ಬಗ್ಗೆ ಮಾತಾಡೋಂಗೆ ಇಲ್ಲ, ಸೂಪರಾಗಿ ವರ್ಕ್ ಮಾಡಿದ್ದಾರೆ. ನಾವು ಹಿಂಗೆ ಬೇಕು ಡಿಸೈನು, ಇದೇ ಥರ ಬೇಕು ವರ್ಕ್ ಅಂದರೆ ಸೇಮು ಹೆಂಗಿದೆ ಹಾಗೆ ಮಾಡಿಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ವರ್ಕ್ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ಸ್ಗಳಿದೆ, ಅರ್ಜೆಂಟ್ ಬೇಕು ಅಂದರೆ ಖಂಡಿತ ಅವರು ಟೈಮ್ ತೊಗೊಂಡು ಆದಷ್ಟು ಬೇಗ ಕೊಡ್ತಾರೆ ಬ್ಲೌಸ್ಗಳನ್ನ. ಇಲ್ಲಿ ಬಂದು ಸ್ಟಿಚ್ ಮಾಡಿಸಿ. ಡಿಸೈನ್ ನೋಡಿದಾಗಲೇ ಗೊತ್ತಾಗ್ತಿದೆಯಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇನ್ನೂ ಬೇರೆ ಬೇರೆ ಇದೆ ನೋಡಿ. ಬ್ಯಾಕ್ ಡಿಸೈನು ಇದು ಒಂದು ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸಿಕ್ಕಾಬಟ್ಟೆ ಇಷ್ಟ ಆಯಿತು ನನಗೆ. ಈ ನೆಕ್ಕು, ಫ್ರಂಟ್ ನೆಕ್ ನೋಡಿ ತುಂಬ ಚೆನ್ನಾಗಿದೆ. ಒಂದೊಂದು ವೆರೈಟಿ ವೆರೈಟಿ ಡಿಸೈನ್ ಡಿಸೈನು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಿಮಗೂ ಇಷ್ಟ ಆಯಿತಾ? ತುಂಬಾ ಗ್ರ್ಯಾಂಡ್ ಸ್ಯಾರಿಗೆ ಈ ಥರನೂ ಸ್ಟಿಚ್ ಮಾಡಿಸ್ಬೋದು. ಇದು ಆಲ್ರೆಡಿ ಬಂದಿದೆ, ಆದ್ರೂ ನೋಡಿ ಲುಕ್ ಹೇಗಿದೆ. ನಾನು ಇನ್ನೂ ಒಂದು ಸ್ಟಿಚ್ ಮಾಡಿಸಿಲ್ಲ, ಖಂಡಿತ ಮಾಡಿಸ್ತೀನಿ. ತುಂಬಾ ಚೆನ್ನಾಗಿದೆ ವರ್ಕ್ ನೋಡಿ. ಯಾವುದಿದು ವರ್ಕು?
ಇದು ತುಂಬ ಇದು ಜದಸಿ ವರ್ಕ್ದು.
ಜಾದೋಸಿ ವರ್ಕ್ ಅಂತೆ, ನನಗೂ ಗೊತ್ತಿಲ್ಲ. ಇಲ್ಲಿ ಬಂದಮೇಲೆ ಕೇಳ್ಕೊಳ್ಳಿ ನೀವೇ. ನೋಡಿ ಚೆನ್ನಾಗಿದೆ ಬೀಡ್ಸ್ ನೋಡಿ. ಬ್ಯಾಕ್ ಡಿಸೈನು ಹಿಂಗೆ ರೌಂಡ್ ನೆಕ್ ಇದೆ. ನೀವು ಹೆಂಗೆ ಕೇಳ್ತೀರ ಹಂಗೆ ಸ್ಟಿಚ್ ಮಾಡಿಕೊಡ್ತಾರೆ. ಅವು ಅದು ತೆಗಿ. ಇವ್ರ ಹತ್ರ ಏನಾದರೂ ನೀವು ವರ್ಕ್ ಮಾಡಿಸ್ಬೇಕು ಅಂತ ಅಂದರೆ ಇವ್ರು ಎಲ್ಲೂ ಹೊರಗಡೆ ಹೋಗಿ ವರ್ಕ್ಗೆ ಕೊಡಲ್ಲ. ಇವರೇ ಓನಾಗಿ ಇಲ್ಲೇ ಕೂತ್ಕೊಂಡು ನೋಡಿ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ ನೋಡಿ. ಹಾಯ್ ಸರ್, ಇವರು ಅಷ್ಟೇ ತುಂಬಾ ವರ್ಷದಿಂದ ಇಲ್ಲಿ ವರ್ಕ್, ಕೂತ್ಕೊಳ್ಳಿ ಪರವಾಗಿಲ್ಲ, ನೋ ಪ್ರಾಬ್ಲಮ್. ತುಂಬಾ ವರ್ಷದಿಂದ ಇವರು ಕೂಡ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ ನೋಡಿ. ಸೇಮ್ ಇಲ್ಲಿ ಏನಿದೆ ವರ್ಕು ಇದೇ ವರ್ಕ್ ಅಲ್ವಾ ಸರ್? ಸೇಮ್.
सेम है।
ಹಾ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ.
वो वो क्या डिजाइन है पूछ रहा।
ये हैंड वर्क है ना।
Hand work.
Hand work, okay okay, hand work ನೋಡಿ ಆ ಕಡೆನೂ ಮಾಡ್ತಿದ್ದಾರೆ. ತೋರ್ಸು.
हम्म.
ಬ್ಲೌಸು ಸ್ಟಿಚಿಂಗ್ ಎಲ್ಲ ರೇಟ್ ಎಷ್ಟು ಏನು ಅಂತ ನೀವು ಕಮೆಂಟಲ್ಲೇ ಹಾಕ್ತೀರಾ. ಇಲ್ಲಿ ಬಂದು ನೀವು ಏನು ಡಿಸೈನ್ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಖಂಡಿತ ಬನ್ನಿ, ನನ್ನ ಹೆಸರು ಹೇಳಿದ್ರೆ ಏನೋ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಬನ್ನಿ, ಫಸ್ಟು ಒಂದು ಬ್ಲೌಸ್ಗಳನ್ನ ಕೊಡಿ. ನಿಮ್ಗೇನಾದರೂ ಇವ್ರು ಮಾಡುವಂಥ ಸ್ಟಿಚಿಂಗ್ ಏನಾದ್ರು ಇಷ್ಟ ಆಯಿತು ಅಂದರೆ ನೆಕ್ಸ್ಟು ಕಂಟಿನ್ಯೂ ಮಾಡಿ. ಬ್ಯುಸಿ ಪಾಪ ಇವರು, ಆ ಬ್ಯುಸಿಲ್ಲೂ ಕೂಡ ನನಗೆ ಬ್ಲೌಸ್ಗಳನ್ನ ಕೊಟ್ಟಿದ ತಕ್ಷಣ ಸ್ಟಿಚ್ ಮಾಡಿಕೊಡ್ತಾರೆ. ನೋಡಿ, ಇವಾಗ ಆಲ್ರೆಡಿ ತೊಗೊಂಡು ಬಂದಿದ್ದೀನಿ ಈ ಸೀರೆನ. ಈ ಸೀರೆ ತಂದು ಕೊಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲದಷ್ಟರಲ್ಲಿ ನನಗೆ ಕೊಡ್ತಾರೆ ಅಲ್ವಾ ಸರ್?
ಓಕೆ.
ಸರ್ಗೆ ಮಾತೇ ಬರ್ತಿಲ್ಲ ಈಗ, ತುಂಬಾ ಕಾಮಿಡಿ ಮಾಡ್ತಾರೆ, ಆದ್ರೆ ಬರ್ತಿಲ್ಲ ಮಾತಾಡಕ್ಕೆ. ಇವತ್ತು ವಿಡಿಯೋ ಮಾಡ್ತಿದ್ದಾರೆ. ಇದು ಚೆನ್ನಾಗಿದೆ ಅಲ್ಲ?
हम्म।
ಬ್ಲೂ ಕಲರ್ಗೆ ಪಿಂಕು ಮತ್ತೆ ಗ್ರೀನು. ಹ್ಯಾಂಡ್ ವರ್ಕ ಸರ್ ಇದು?
ಹಾಂ, ಮೈ ಮೈಸೂರು ಸಾರಿದು Green pink mix.
ಹಾ, ಹ್ಯಾಂಡ್ ವರ್ಕ್ ಮಾಡಿ ಮೈಸೂರು ಸಿಲ್ಕ್ ಸ್ಯಾರಿದಾ? Okay okay okay. ಈಗ ನಾನು ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನನ್ನ ಕಡೆಯಿಂದ ಬಂದವ್ರಿಗೆ ಏನಾದರೂ ಡಿಸ್ಕೌಂಟ್ ಮಾಡಿಕೊಡ್ತೀರಾ? ಏನು ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಮ್ಯಾಮ್, ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೊಡ್ತೀನಿ.
ಖಂಡಿತ ಕಂಟಿನ್ಯೂ ಮಾಡಿಕೊಡ್ತೀರಾ? ಸರಿ. ನನ್ನ ಕಡೆಯಿಂದ ನೀವು ಬಂದು ಇವರ ವಿಡಿಯೋನ ತೋರಿಸಿದ್ರೆ ಖಂಡಿತ ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಬನ್ನಿ, ಒಂದ್ಸಲ ಬ್ಲೌಸ್ಗಳನ್ನ ಕೊಟ್ಟು ನೋಡಿ, ನಿಮ್ಗೇನಾದರೂ ಓಕೆ ಆಯಿತು ಅಂದರೆ ಕಂಟಿನ್ಯೂ ಆಗಿ ಇವ್ರ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ಳಿ. ತುಂಬ ಅರ್ಜೆಂಟ್ ಇದೆ ಅಂದರೆ ಖಂಡಿತ ಬೇಗನೆ ಸ್ಟಿಚ್ ಮಾಡಿಕೊಡ್ತಾರೆ. ತುಂಬ ಗ್ರ್ಯಾಂಡ್ ಬ್ಲೌಸು ಮದುವೆದು ಅನ್ನೋದಾದರೆ ಸ್ವಲ್ಪ ಟೈಮ್ ತಗೋತಾರೆ, ಯಾಕೆಂದರೆ ವರ್ಕ್ ಎಲ್ಲ ಮಾಡಬೇಕಲ್ವಾ. ಹಾಗಾಗಿ ಮಾಮೂಲಿ ಸಿಂಪಲ್ ಸೀರೆದೇನಾದರೂ ತುಂಬ ಅರ್ಜೆಂಟ್ ಇದೆ ಅಂದರೆ ಖಂಡಿತ ಇಮಿಡಿಯೇಟ್ಲಿ ಕೊಡ್ತಾರೆ. ಅಂದರೆ ಒನ್ ಡೇ ಟೂ ಡೇಸ್ ಅಂದರೆ ಕೆಲ್ಸದ ಮೇಲೆ ನೋಡ್ತಾರೆ. ಅವ್ರೇನಾದ್ರು ಬ್ಯುಸಿ ಇದ್ದರೆ ಟೈಮ್ ತಗೋತಾರೆ, ಬ್ಯುಸಿ ಇಲ್ಲ ಏನಿಲ್ಲ ಅಂದರೆ ಮಾಡಿಕೊಡ್ತಾರೆ. ಅದ್ರ ಮಧ್ಯೆ ಇಲ್ಲ ನನಗೆ ಅರ್ಜೆಂಟ್ ಇದೆ ಬೇಕೇ ಬೇಕು ಅಂದರೆ ಖಂಡಿತ ಮಾಡಿಕೊಡ್ತಾರೆ. ತುಂಬ ಒಳ್ಳೆ ಡಿಸೈನರು, ನನಗೆ ತುಂಬಾ ಸೀರೆಗಳಿಗೆ ಸ್ಟಿಚ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಕೆಲವೊಂದ್ಸಲ ನನಗೆ ತುಂಬ ಲೂಸು ಹೆಂಗೆಂಗೋ ಇರ್ತಾ ಇತ್ತು ಬ್ಲೌಸ್ಗಳು, ಅದನ್ನೆಲ್ಲ ನೀಟಾಗಿ ಹಿಂಗೆ ಈ ಥರನೇ ಇಷ್ಟೇ ಇರಬೇಕು ಮೆಜರ್ಮೆಂಟ್ ಎಲ್ಲ ನೋಡಿ ನೀಟಾಗಿ ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಇಷ್ಟು ಬ್ಲೌಸ್ ಇದೆ ನಮ್ಮ ಮನೇಲೆಲ್ಲ, ಅದೆಲ್ಲ ಐದು ವರ್ಷದಿಂದ ಇವ್ರ ಹತ್ರನೇ ನಾವು ಇಲ್ಲಿ ಇಲ್ಲೇ ಸ್ಟಿಚ್ ಮಾಡಿಸೋದು. ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ಬನ್ನಿ, ವಿಸಿಟ್ ಮಾಡಿ. ಸರ್, ಕುಚ್ಚೆಲ್ಲ ಹಾಕ್ಸ್ಕೊಡ್ತೀರಾ ನೀವೇ?
ಹಾಕ್ತೀನಿ ಹಾಕ್ತೀನಿ ಮ್ಯಾಮ್, ಕಂಟಿನ್ಯೂ ನಿಜ ಮ್ಯಾಮ್, ರೀಚ್ ಮ್ಯಾಮ್ ಸ್ಟಾರ್ಟಿಂಗ್ three hundred ಹ್ಞೂ
ಏನಾದರೂ ಜಾಸ್ತಿ ಇದೆಯಾ ರೀಸನಬಲ್ ರೇಟ್? ಹೌದಾ ಹೌದಾ? ನಿಮ್ಮ ಸ್ಯಾರಿಗಳಿಗೂ ಏನಾದರೂ ಕುಚ್ಚುಗಳು ಹಾಕ್ಸ್ಬೇಕು ಅಂದರೆ ಇಲ್ಲೇನೆ ಕುಚ್ಚನ್ನು ಕೂಡ ಅವರೇ ಹಾಕ್ಕೊಡ್ತಾರೆ. ನೀವು ಯಾವ ಡಿಸೈನ್ ಹೇಳ್ತೀರಾ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರು ಅದೇ ಡಿಸೈನ್ ಹಾಕ್ಕೊಡ್ತಾರೆ. ಇಲ್ಲ ನೀವು ಫೋಟೋ ತಂದು ತೋರಿಸಿದ್ರು ಸೇಮ್ ಡಿಸೈನೇ ಅವರು ಕುಚ್ಚು ಹಾಕಿಸ್ಕೊಡ್ತಾರೆ ಸ್ಯಾರಿಗೆ. ಈಗ ಸದ್ಯಕ್ಕೆ ಇನ್ ಇಷ್ಟು ಇದೆ, ಇನ್ನೂ ಬೇರೆ ಬೇರೆ ಡಿಸೈನ್ಗಳನ್ನ ಅವ್ರು ಹಾಕ್ತಾರೆ. ಯಾವುದು ಸೀರೆ ಇಲ್ಲ ಅನ್ಸುತ್ತೆ. ನೀವು ಬಂದು ಡೈರೆಕ್ಟ್ ಅವ್ರಿಗೆ ಫೋಟೋ ತೋರಿಸಿ, ಇಲ್ಲ ನಿಮಗೆ ಯಾವುದಾದ್ರೂ ಗೊತ್ತಿರೋ ಡಿಸೈನ್ಸ್ ಇದ್ರೆ ಹೇಳಿದ್ರೆ ಮಾಡ್ಕೊಡ್ತಾರೆ.
ಅದು ಸರ್.
ಬ್ಯಾಕ್ ಸೈಡ್ ಇದು ಇಲ್ಲಿ ನೋಡಿ, ಬ್ಯಾಕ್ ಸೈಡ್ ಡಿಸೈನ್ಗಳೆಲ್ಲ ಇದೆ.
ಹ್ಞೂ
ಸ್ಟಿಚ್ ಮಾಡ್ತಿದ್ದಾರೆ. ಇಲ್ಲೇನೆ ಸ್ಟಿಚ್ ಮಾಡಿ ಆರ್ಡರ್ನೆಲ್ಲ ತಗೋತಾರೆ ಮುಂಭಾಗದಲ್ಲಿ. ಹಿಂಭಾಗ ಇಲ್ಲೇ ಟೈಲರ್ ಮಿಷಿನ್ ಎಲ್ಲ ಇಟ್ಕೊಂಡು ಇಲ್ಲೇ ಸ್ಟಿಚ್ ಮಾಡ್ತಿದ್ದಾರೆ ನೋಡಿ. ಅಂದ್ರೆ ಏಟಿ ವರ್ಕ್ ಮಾಡ್ತಿದ್ದಾರೆ.
ನೋಡೋದು
ಈ ಕಡೆ ಬರ್ತೀವಿ.
ಹ್ಞೂ
Nagar six phase, first main road, Ashtalakshmi layout.
ಹ್ಞೂ ಹ್ಞೂ ಅಕ್ಷ ಅಕ್ಷಲ ಏನು Ashtalakshmi layout
Ashtalakshmi
okay, number ಹೇಳಿ ನಿಮ್ದು.
Ashtalakshmi layout J P Nagar sixth phase.
six phase.
ಹ್ಞೂ
ನನ್ನ ನನ್ನ contact number double eight six one eight two three zero eight seven.
Okay, Tamanna fashion.
Tamanna fashion, ಅಂಗಡಿ ನಂಬರ್.
ನಿಮ್ದೇನಾರ ವಿಸಿಟಿಂಗ್ ಕಾರ್ಡ್ ಇದೆಯಾ?
ಹ್ಞೂ.
ಕೊಡಿ.
ಬ್ಲೌಸ್ ಒಂದೇ ಅಲ್ಲ ಅವರು ಸ್ಟಿಚ್ ಮಾಡೋದು, ಇವರು ಲೆಹಂಗಾ, ಗೌನ್, ಚೂಡಿದಾರ್ ಎಲ್ಲ ರೀತಿ ಡ್ರೆಸ್ಸಸ್ಗಳನ್ನ ಸ್ಟಿಚ್ ಮಾಡ್ತಾರೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಫೋಟೋನ ತೋರಿಸಿದ್ರೆ ಸಾಕು, ಅದೇ ರೀತಿ ಸೇಮ್ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ನಾನು ಲಾಸ್ಟ್ ಟೈಮು ಒಂದು ಬ್ಲಾಗ್ ಮಾಡಿದಾಗ ಗ್ರೀನ್ ಕಲರ್ ಡ್ರೆಸ್ನ ನಾನು ವಿಡಿಯೋ ಮಾಡಿದ್ದೆ. ವಿಡಿಯೋ ಮಾಡಿದಾಗ ಎಲ್ಲರೂ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತ ಕೇಳ್ತಿದ್ರಿ. ನನಗೆ ಆ ಗ್ರೀನ್ ಕಲರ್ ಡ್ರೆಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದು ಇವರೇನೆ. ಇವರು ಯಾವ ಥರ ಬೇಕಾದರೂ ನಿಮಗೆ ಸ್ಟಿಚ್ ಮಾಡಿ ಒಂದು ಸಲ ವಿಸಿಟ್ ಮಾಡಿ.
ಕೊಡ್ತಾರೆ.
ಈ ವಿಡಿಯೋ ಏನಾದರೂ ನೀವು ಅವ್ರಿಗೆ ತೋರಿಸಿದ್ರೆ ಖಂಡಿತ ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಇವ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಅಂದರೆ number double eight six one eight two three zero eight seven.
Contact number.
Tamanna Fashion, thirty third cross, J P Nagar, sixth phase, Puttanahalli.